ಇನ್ನೇನ್ ಹೇಳ್ಬೋದು ನೀವು ಈ ಕಡೆಯಿಂದ ಹಿಡಿದ್ರು ಆ ಕಡೆಯಿಂದ ಬಿಟ್ರು ಅಂತ ಆಡೋರ್ಗೆ ಏನಿದೆ ಅನ್ನೋದು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟ್ ಗಂಟೆಗೋ ಒಂಬತ್ ಗಂಟೆಗೋ ಟಿವಿಲ್ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಬರೇ ಫೋರ್ ತರ್ಟಿ ಏಟ್ ಫೋರ್ ತರ್ಟಿ ನೈನ್ ಓದ್ಕೊಂಡು ಯಾವ್ದೋ ಡಿಸಿಷನ್ ಇಟ್ಕೊಂಡು ಓದೋದಲ್ಲ ಪ್ರಾಕ್ಟಿಕಾಲಿಟಿ ತಿಳ್ಕೊಬೇಕು ಆಗಿರೋದು ಒಂದ್ ತರ್ಚಿದ ಗಾಯ ಒಂಚೂರು ಡೆಟಾಲ್ ಹಚ್ಬೇಕು ಬಿಟ್ ಕಳಿಸ್ಬೇಕು ಅವ್ನಿಗೆ ಇನ್ ಪೇಶೆಂಟ್ ಮಾಡ್ಕೊಂಡು ಏನ್ ಸುಲಿತೀರಿ ಎ ಮೈನರ್ ಸಿ ಆಲ್ ದಟ್ ಈಸ್ ಓವರ್ ಇನ್ ಇರೋದೇನು ಅವನ ಡಾಕ್ಯುಮೆಂಟ್ ಇರ್ತಾನೆ ಸಸ್ಪೆಂಡ್ ಆಗಿದ್ದಾನೆ ಆಕ್ಸೆಸ್ ಟು ದಿ ಡಾಕ್ಯುಮೆಂಟ್ಸ್ ಇಲ್ಲ ಮಾಡರದೇ ಹಲ್ಕಾ ಕೆಲ್ಸ ಹೆಂಗಾಗ್ತಾನ್ರಿ ಕೆಲ್ಸ ಹೋಗ್ಬಿಡ್ತಲ್ಲ ಆಯ್ಕಾನ್ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವು ಸಾಕಿದಿರಿ ಅವ್ರವ್ರಿಗೆ ಹಾಕಿಲ್ಲ ಅದಕ್ಕೆ ನಾನು ನಿಮ್ನು ಕೇಳಂಗಿಲ್ಲ ನನ್ನೂ ಕೇಳಂಗಿಲ್ಲ ಯಾರನ್ನು ಕೇಳಂಗಿಲ್ಲ ಇರ್ಲಿ ಬಿಡಿ ಕುಕ್ಕೂಟ ಉದ್ಯಮ ಅಂತ ಈಗೆಲ್ಲ ಅದು ಉದ್ಯಮ ಅಂತ ಈ ಕೋಳಿ ಏನಾಗಿತ್ತೆ ಅಂತಂದ್ರೆ ಹಂಗೆ ಬಿಟ್ಬಿಟ್ಟಿರ್ತಾರೆ ಹಿತ್ಲಿಗೆ ಆಹಾರ ಧಾನ್ಯಗಳಲ್ಲಿ ಇತ್ಯಾದಿ ಇತ್ಯಾದಿಗಳೆಲ್ಲ ಬಂದಿರ್ತಕ್ಕಂಥ ಕಸದಲ್ಲಿ ಬಿದ್ದಂತ ಕಾಳುಗಳನ್ನ ಅದು ಕುಕ್ಕಿ ಕುಕ್ಕಿ ತಿನ್ಕೊಂಡೋಗುತ್ತೆ ಪೊಕ್ಕ ಕುಕ್ಕೊಂಡು ಹಾಗೆ ಎಲ್ಲಾ ತಾನೇ ತಿಪ್ಪೆಲ್ ತಿರ್ಗಾಡಿ ತನ್ನ ಊಟ ತಾನೇ ತಗೊಂಡು ಬೆಳಗ್ಗೆದ್ದು ನೀವು ಮಾತ್ರ ಅಚ್ಕಟ್ಟಾಗಿರ್ತಕ್ಕಂಥ ಒಂದು ಮೊಟ್ಟೆ ಕೊಡುತ್ತೆ ಮರಿ ಹಾಕುತ್ತೆ ಮತ್ತೊಂದು ಮಾಡುತ್ತೆ ಈ ಹಾಕೊಂಡ್ ತಿನ್ನೋ ಕೋಳಿ ಕಾಲ್ ಮುರಿದ್ರು ಅನ್ನೋ ಗಾದೆ ಏನು ಅಂದ್ರೆ ಅದರದ್ದು ಕಾಲ್ ಮುರಿದಾಕ್ ಬಿಟ್ರೆ ನೀವು ಕೂತ್ಕಡೆ ಎಲ್ಲ ಫೀಡ್ ಮಾಡ್ಬೇಕಲ್ಲ ದಟ್ಸ್ ಎಕ್ಸಾಕ್ಟ್ಲಿ ವಾಟ್ ಹ್ಯಾಪನ್ಸ್ ಫಾರ್ ದಿಸ್ ನಾನು ಒಂದೇ ಪ್ರಶ್ನೆ ತಮ್ಮನ್ ಕೇಳೋದು ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ಒಂದೂವರೆ ಲಕ್ಷ ರೂಪಾಯಿ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿದೆ ಇಡ್ಕೊಂಡಿದಿರಿ ಸೀಸ್ ಮಾಡಾಯ್ತು ಪಂಚನಾಮೆ ಆಯ್ತು ಅವನ ಹತ್ರ ಎಲ್ಲ ಪುರಾಣ ಕೇಳಿದ್ದಾಯ್ತು ಅವನೇನೋ ಬರ್ಕೊಟ್ಟಿದ್ ಅದನ್ನು ತಗೊಂಡಿದ್ದಾಯ್ತು ಡಾಕ್ಯುಮೆಂಟ್ ಸೀಸ್ ಮಾಡಿದ್ದಾಯ್ತು ಸಸ್ಪೆಂಡ್ ಮಾಡಿದ್ದಾಯ್ತು ವಾಟ್ ಇಸ್ ದಿ ಫನ್ ಇನ್ ಕೀಪಿಂಗ್ ದಿಸ್ ಪೆಲೋ ಅಷ್ಟೇ ಅಷ್ಟೇಮೆಂಟ್ಲಿ ಅಪೋಸ್ಟ್ ಅಂತ ಬರೀತೀನಿ ಇಪ್ಪತ್ತೇಳನೇ ತಾರೀಕು ನೀವು ಕೊಡಬೇಕು ಇದ್ರಲ್ಲೆಲ್ಲ ನಾನ್ ಸಮಯ ಕೊಡಕ್ಕಾಗಲ್ಲ ನಿಮ್ಗೆ ಲೋಕಾಯುಕ್ತಕ್ಕೆ ಜಾರಿ ಮಾಡಿದ್ರೆ ಯಾರು ಬರೋದಿಲ್ವಾ ನನ್ನೇನು ಒಂದೊಳ ಸರ್ವಿಸ್ ಅಂತಿದೆ ಯಾರನ್ನ ಹಾಕೊಂಡಿಲ್ಲ ಹಿಂಗಾದ್ರೆ ನಾನು ಪಾಟೀಲ್ರಿಗೋ ಅಥವಾ ನಮ್ಮ ಪಣಿದ್ರ ಅವ್ರಿಗೋ ಕೇಳಬೇಕಾಗತ್ತೆ ಯಾಕೆ ಏನಾಗ್ತಿದೆ ಆಫೀಸಲ್ಲಿ ಸರ್ಡಾನ್ ಯು ನೋಬಿಡಿ ಇಸ್ ರೆಪ್ರೆಸೆಂಟಿಂಗ್ ಯು ಅಂದ್ರೆ ನಾನು ಪ್ರಸಾದ್ ಅಲ್ಲ ಸರ್ಡಾನ್ ಲೋಕಲ್ಕ ನೋಬಿಡಿ ಇಸ್ ಹೆಂಗೆ ನಾನು ಅದೇ ಬರ್ದ್ಬಿಟ್ಟು ಗ್ರಾಂಟ್ ಮಾಡ್ಬಿಡ್ತೀನಿ ಮೊದ್ಲೇ ಗಲಾಟೆ ನಡೀತಾ ಇದೆ ಇನ್ನೊಂದಷ್ಟು ಸೇರಿಸ್ಲಿ ತುಪ್ಪ ದೊಡ್ಡ ಕೇಸು ಸಣ್ಣ ಕೇಸ್ ಯು ಆರ್ ರೈಟ್ ಯು ಆರ್ ರೈಟ್ ಯು ಆರ್ ರೈಟ್ ರೈಟ್ ರೈಮ್ ಈಸ್ ಎ ಕ್ರೈಮ್ ಪ್ರಸನ್ನ ವಾಟ್ ಈಸ್ ಫಾರ್ ಅಥಾರಿಟೀಸ್ ಯು ಯು ಅರ್ಲಿಯರ್ ಅಪಿಯರ್ಡ್ ಫಾರ್ ಅಥಾರಿಟೀಸ್ ಅಂಡ್ ಯು ನೋ ವಾಟ್ ಈಸ್ ದಿ ರೆಸಿಸ್ಟೆನ್ಸ್ ಅಂಡ್ ವಾಟ್ ಈಸ್ ದಿ ನಾನ್ ಕೋಪರೇಷನ್ ಇನ್ ಫ್ಯೂ ಮ್ಯಾಟರ್ಸ್ ಸೊ ಹಾಗಾಗಿ ಅದೆಲ್ಲ ಇರ್ಲಿ ನೋಡಿ ಇಂಥ ಪ್ರಕರಣಗಳಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿಸುವುದು ಉಚಿತವಲ್ಲ ಅವ್ರಿಗೆ ಕೊಡ್ತಕ್ಕಂತ ಊಟ ಇದೆಯಲ್ಲ ಅದು ನಾನು ತಾವು ಅವರು ಎಲ್ಲ ಕೊಡ್ತಕ್ಕಂತ ಟ್ಯಾಕ್ಸ್ ಪೇಯರ್ಸ್ ಮನಿಯಿಂದ ಅವ್ರಿಗೆ ಊಟ ಕೊಡೋದು ಯು ಟಿ ಪಿ ಗೆ ಯಾಕೆ ಕೊಡ್ಬೇಕು ನಿಮ್ ಪ್ರಕಾರ ಅವನು ಈಗಾಗ್ಲೇ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ ಅಂದ್ರೆ ನನ್ನ ದುಡ್ಡಿಂದ ಅವನ್ ಯಾಕೆ ಊಟ ಮಾಡ್ಲಿ ಅಲ್ಲಿ ಜೈಲಲ್ಲಿ ಇದ್ದು ಹೊರಗಡೆ ಇದ್ದು ಏನ್ ಬೇಕಾದ್ರೆ ಮಾಡ್ಕೊಂಡು ಗೊತ್ತಾಯ್ತಲ್ಲ ಯಾವ ಪ್ರಕರಣಕ್ಕೆ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಅಥವಾ ಕಸ್ಟೋಡಿಯಲ್ ಟ್ರಯಲ್ ಬೇಕಾಗಿದ್ಯೋ ಅಂತದ್ರಲ್ಲಿ ನೋಡೋಣ ಕೊಡಬೇಕಾದ ಒಂದೂವರೆ ಲಕ್ಷ ರೂಪಾಯಿನ ಚೀಸ್ ಮಾಡಾಯ್ತು ನಂಬರ್ಸ್ ನೋಟ್ ಮಾಡಾಯ್ತು ಅವ್ನ ಸ್ಟೇಟ್ಮೆಂಟ್ ತಗೊಂಡಾಯ್ತು ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಿರಿ ಕಲರ್ ಟೆಸ್ಟ್ ಪಾಸ್ ಇಂಥ ಪ್ರಕರಣದಲ್ಲಿ ಬೈ ರೊಟೀನ್ ಬಿಟ್ಬಿಡ್ಬೇಕು ನೀವು ನ್ಯಾಯಾಂಗ ಬಂದನ್ನ ಕಳ್ಸೋದೇ ತಪ್ಪು ಆಯ್ತು ಸ್ವಾಮಿ ಇಡ್ಕೊಂಡ್ ಬಂದಿದೀವಿ ಹೊರಗಡೆ ಬಿಟ್ಬಿಡಿ ಏನೋ ಒಂದು ತಗೊಂಡ್ ತಗೊಂಡು ನಾವೆಲ್ಲ ಹಾಗೆ ಮಾಡ್ತಾ ಇದ್ವಿ ಅದನ್ನೇ ಅದನ್ನೇ ಸತೀಂದರ್ ಕುಮಾರ್ ಕೇಸ್ ನಲ್ಲಿ ಆನರಬಲ್ ಸುಪ್ರೀಂ ಕೋರ್ಟ್ ಕೋರ್ಟ್ನವ್ರಿಗೆ ಹೇಳ್ರು ಕ್ಲಾಸಿಫೈ ಮಾಡಿ ಇಂಥ ಪ್ರಕರಣಗಳಲ್ಲಿ ನೀವು ಅಪೋಸ್ ಮಾಡೋ ಏನಿಲ್ಲ ಹಾಗೂ ಈ ಪ್ರಕರಣ ಎಗ್ಟ್ಟು ಹೋಗುತ್ತೆ ಆಮೇಲೆ ಅವನ್ಗೆ ಅದೇನೋ ಆಪಲ್ ಹಾರನೋ ಏನ್ ಬೇಕಾದ್ರೆ ಹಾರನೋ ಹಾಕಿಸ್ಕೋತಾನೆ ಒಡೆ ಹಾರ ಒಂದ್ ಹಾಕಿಲ್ಲ ನೋಡಿ ಆಂಜನೇಯ್ ಮಾತ್ರ ಹಾಕಿದ್ದಾರೆ ಹಾರ ತಿಥಿಗೆ ಮಾತ್ರ ತಾನೆ ಹಾಕೋತ ಅದೊಂದ್ ಹಾಕಿಲ್ಲ ಇನ್ನೆಲ್ಲಾ ಹಾಕಿದ್ದಾರೆ ಹಾರಗಳನ್ನ ಆಪಲ್ ಹಾರ ಆಹಾರ ಈ ಹಾರ ಹಂಗ ಹಾಕಿಸ್ಕೋತಾರೆ ಆದ್ರಿಂದ ಈಗ ಎಷ್ಟು ದಿನ ಅವನ ಜೈಲಲ್ಲಿ ಇರ್ತಾನೋ ಅದೇ ಅವನಿಗೆ ಶಿಕ್ಷೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ ಆ ಭಾವನೆ ಕಿತ್ತೊಗಿಬೇಕು ಗೊತ್ತಾಯ್ತಲ್ಲ ಆ ಭಾವನೆ ಕಿತ್ತೊಗಿಬೇಕು ಪ್ರಕರಣದ ಅರ್ಹತೆ ಮೇಲೆ ಜಾಮೀನ್ ಕೊಡೋದು ಬಿಡೋದು ಮಾಡಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ ನಾನು ತೆಲ್ಮಿನೋ ಆಮ್ ನಾಟ್ ಎರ್ ದಟ್ಸ್ ನಾಟ್ ಎ ಗ್ರೌಂಡ್ ಫಾರ್ ಸಿ ದಟ್ ಇಸ್ ನಾಟ್ ಎ ಗ್ರೌಂಡ್ ಟು ಡಿಟೈನ್ ದಟ್ ಇಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ನಿಮ್ಮ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ ನಿಮ್ ಪಾಯಿಂಟ್ ಕರೆಕ್ಟ್ ಆಗಿದೆ ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನ ತಿರ್ಗಾ ವಾಪಸ್ ಬಿಟ್ಬಿಟ್ರೆ ಇಟ್ ಎನ್ಕರೇಜಸ್ ಅಂತ ಮೊನ್ನೆ ಎನ್ಕರೇಜಸ್ ದಿ ಅದರ್ಸ್ ಅಂತ ಓ ತೋ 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 ಅದರಿಂದ ಇಲ್ವೇ ಇಲ್ಲ ನಿಮ್ಮ ನೀವು ನೀವ್ ಆರ್ಗ್ಯುಮೆಂಟ್ ಇಲ್ಲ ನೀವ್ ಆರ್ಗ್ಯುಮೆಂಟ್ ಮಾಡಲ್ಲ ಕಲಬುರ್ಗಿ ಒಂದ್ ಕೇಸು ಒಂದ್ ಕೇಸಲ್ಲಾಗಿ ಆಗಿ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿಸ್ಬಿಟ್ಟು ರೀಇಿಸ್ಟೇಟೆಂಟ್ ಮಾಡ್ಕೊಂಡೆ ತಿರುಗಾ ಇನ್ನೊಂದ್ರಲ್ಲಿ ಸಿಕ್ಕೊಂಡ ನೆಕ್ಕೋ ನಾಯಿಗೆ ಲಿಂಗ್ ವೇನು ಪಾಣಿ ಪೀಠವೇನು ಅಂತ ಗೊತ್ತಾಯ್ತಲ್ಲ ಅವನ್ ಇನ್ನೊಂದ್ರಲ್ಲಿ ಸಿಕ್ಕೊಂಡ ಹಂಗು ಹಿಂಗು ಒಂದ್ ಏನೋ ಮಾಡಿ ಅವನ ಸಸ್ಪೆನ್ಷನ್ ಗಿಸ್ಪೆನ್ಷನ್ ರಿವೋಕ್ ಆಯ್ತು ಅಂತ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ಏನು ಮಾಡಕ್ಕಾಗಲ್ಲ ಆಗಲ್ಲ ಹೀನ್ ಸುಳಿ ಬೋಳ್ಸಿದ್ರು ಹೋಗಲ್ಲ ಅಂತ ಗಾದೆ ಇವ್ರು ಆ ತರದವ್ರು ಇದಾರೆ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ನೀವು ನ ರಿಜೆಕ್ಟ್ ಮಾಡೋದಕ್ಕೆ ಜಸ್ಟಿಫಿಕೇಶನ್ ಬೇಕು ಬೈ ಅಲೋಯಿಂಗ್ ಎ ಪರ್ಸನ್ ಟು ಯುನೋ ಲ್ಯಾಂಗ್ವೇಜ್ ಇನ್ ದಿ ಜೈಲ್ ಈಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ಮಿ ಎಸ್ಪೆಷಲಿ ಇನ್ ಎ ಮ್ಯಾಟರ್ ಆಫ್ ದಿಸ್ ನೇಚರ್ ಸಾಕ್ಷ್ಯ ನಾಶಪಡಿಸುತ್ತಾನೆ ಅನ್ನೋದು ಮೊದಲನೇ ಭಾಗ ಇರಬೇಕು ವಿಚಾರಣೆಗೆ ಹಾಜರಾಗುವುದಿಲ್ಲ ಅನ್ನೋದು ಎರಡನೇ ಭಾಗ ಇರಬೇಕು ಇವೆರಡೇ ಪ್ರಮುಖವಾಗಿರ್ತಕ್ಕಂತಹ ಅಪರಾಧ ಇದು ಏನು ಗ್ರೌಂಡ್ ಸ್ಪರ್ಧಿ ಪ್ರಾಸಿಕ್ಯೂಷನ್ ಟು ಅಪೋಸ್ ದಿ ಬೇಲ್ ಮೂರನೇ ಗ್ರೌಂಡ್ ಏನು ಪುನಃ ಅಂತಹ ಕೃತ್ಯಗಳನ್ನ ಅವನು ಎಸಗಬಹುದು ಅಂತ ನಾಲ್ಕನೇದೇನು ಸಮಾಜಕ್ಕೆ ಕಂಟಕನ್ ಆಗಬಹುದು ಅಂತ ಹನ್ನೆರಡು ಪ್ಯಾರಾಮೀಟರ್ ಹಾಕಿದ್ದೀನಿ ನಾನು ಒಂದಲ್ಲ ಆ ಹನ್ನೆರಡು ಬರಲ್ಲ ಇದರಲ್ಲಿ ನಾವು ಇಸ್ ಲಾಸ್ಟ್ ಇಸ್ ಜಾಬ್ ಕೆಪ್ಟಿಮ್ ಆಂಡರ್ ಸಸ್ಪೆನ್ಷನ್ ದಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಈ ಕೆನ್ ನಾಟ್ ಗೋ ಬ್ಯಾಕ್ ದರ್ ಒಂಚೂರು ಸಸ್ಪೆನ್ಷನ್ ಅಲೋಯೆನ್ಸ್ ಪಡಬೇಕು ಮಾಡಿ ಆನ್ ದಿ ಕಂಟ್ರಿ ಐ ವುಡ್ ರಿಕ್ವೆಸ್ಟ್ ನಾವು ಬಹಳ ಪ್ರಕರಣಗಳಲ್ಲಿ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಿ ಕೋರ್ಟ್ಗೆ ಇಲ್ಲೂ ಕೊಡಿ ಏನು ಈಗ ರೈಡ್ ಮಾಡ್ತಿರೋ ಅದಕ್ಕೆ ಇಲ್ಲೆಲ್ಲ ಬರುತ್ತಲ್ಲ ಪೆನ್ನಲ್ ಕ್ಯಾಮ್ರಾ ಗುಂಡಿಲ್ ಕ್ಯಾಮ್ರಾ ಅಂತ ಆ ಥರ ಒಂದು ರೆಗ್ಯುಲರ್ ಕ್ಯಾಮ್ರಾ ಇಟ್ಕೊಂಡು ಡೈರೆಕ್ಟಾಗಿ ಒಂದು ಕ್ಯಾಮ್ರಾನೆ ಇಟ್ಕೊಳ್ಳಿಬೇಕಾದ್ರೆ ವಿಡಿಯೋ ಕ್ಯಾಕ್ ಮಾಡಿಕೊಂಡು ಎಲ್ಲ ವಿಡಿಯೋ ಒನ್ ಒನ್ ಸಿಕ್ಸ್ಟಿ ಫಾರ್ ದಟ್ ವಾಸ್ ಅಮೆಂಡೆಡ್ ಟೂ ತೌಸಂಡ್ ನೈನ್ ಟೂ ತೌಸಂಡ್ ನೈನ್ ಅಮೆಂಡ್ಮೆಂಟ್ ದಿ ಸ್ಟೇಟ್ಮೆಂಟ್ ತಗೊಳ್ಳಿ ಅದನ್ನು ಅದ್ರ ಅಡ್ವಾಂಟೇಜ್ ತೆಗೆದು ತಗೊಂಡು ಮಾಡಿ ಅವನ್ ಹಾಸ್ಟೆಲ್ ಆಗಬಾರ್ದು ಅಲ್ಲಿ ಹೋಗಿದ್ದಾಗಿಂದ ಹಿಡಿದು ಅವನ ಕೈಲಿ ಕೊಟ್ಟು ಕಳಿಸಿರಿ ಶಾಡೋ ವಿಟ್ನೆಸ್ ಒನ್ ಪೆನ್ ಕ್ಲೈಮ್ ಮಾಡಿದ್ದು ಎಲ್ಲಿ ನಿಂತಿದ್ದ ಎಲ್ಲಿ ಬಂದ ಅವನ್ ಡಿಮಾಂಡ್ ಮಾಡಿದ್ದು ತಕ್ಷಣ ಕೇಳಿದ್ದು ಕೊಟ್ಟಿದ್ದು ಅವನ್ ಎಲ್ಲಿ ಇಟ್ಕೊಂಡಿದ್ದ ಫೈಲ್ ಚಕಡೆ ಇಟ್ಕೊಂಡ್ನಾಡಗೈಲ್ ಜಬಲ್ ಇಟ್ಕೊಂಡ ಬಲ್ಗರ್ ಓವರ್ ಎವಿಡೆನ್ಸ್ ಎಲ್ಲ ರಿಡ್ಯೂಸ್ ಆಗ್ಬಿಡುತ್ತೆ ಜಸ್ಟ್ ಪ್ಲೇ ದಿ ವಿಡಿಯೋ ಕ್ಲಿಪ್ ದಿಸ್ ಈಸ್ ದಿ ಥಿಂಗ್ಸ್ ದಟ್ ಹ್ಯಾಪನ್ ಅಟ್ ದಿ ಟೈಮ್ ಆಫ್ ರೈಡ್ ಅಂತ ಹಾಕ್ಬಿಡಿ ವಿಡಿಯೋ ಕ್ಲಿಪ್ ಇಸ್ ಫರ್ನಿಶ್ಟರ್ ಹೆಂಗ್ ಅಕ್ವಿಟಲ್ ಆಗುತ್ತೆ ನಾನು ನೋಡೋಣ ನಮ್ಗೆ ಇಚ್ಛೆ ಇದ್ರೆ ಇದನ್ನ ಮಾಡಿ ಹೇಳಿ ಯಾವ ಫಂಡ್ ಇಲ್ಲ ರೀ ಅದ್ಯಾವ್ದಕ್ಕೆ ಹಳೆ ತಾತನ್ ಕಾಲದ ಟೇಪ್ ಕಾರ್ಡ್ ಕೊಟ್ಟ ಕಳಿಸ್ತಿದ್ದೀವಿ ಅವ್ನು ಯಾವಾಗ ಹೇಳಿದ್ರೆ ಬೈ ಮರೆ ಮಿಸ್ಟೇಕ್ ನಾನು ಕೆಂಪಟನ್ ಹತ್ಕಟ್ಟು ಕಪ್ ಬಟ್ಟನ್ ಹೋಗ್ಬಿಟ್ಟಿದ್ದೆ ಅಂತ ಬಂದ್ ಹೇಳ್ತಾನೆ ಆ ಟೈಲಾಗ ಯಾವ ಬಟನ್ ಬೇಕಾಗಿಲ್ಲ ಎಲ್ಲಾ ಬಟನ್ ಇಲ್ಲೇ ಇರುತ್ತಲ್ಲ ಸೊ ದೇರ್ ಫೋರ್ ಇದೆಲ್ಲ ಅದೆಲ್ಲ ಫಂಡ್ ಅಲ್ಲ ಫಂಡ್ ಎಲ್ಲ ಏನಿಲ್ಲ ಅದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವತ್ತೆಲ್ಲ ಮೂರ್ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಮೂರ್ ಸಾವಿರ ರೂಪಾಯಿಗೆ ಪೆನ್ ಕ್ಯಾಮರಾ ಸಿಗ್ತಾ ಇದೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಯು ಕ್ಯಾನ್ ಸ್ಟೋರ್ ಅಪ್ ಟು ಟೂ ಜಿ ಬಿ ರೈಡ್ ಎಷ್ಟೊತ್ತಾಗುತ್ತೆ ಮೂರ್ ನಿಮಿಷ ಐದು ನಿಮಿಷ ಅಷ್ಟೇ ಆ ಟ್ರೊಗಡೆಗೆ ಎಷ್ಟು ಬೇಕೋ ಅದನ್ನ ರೆಕಾರ್ಡ್ ಮಾಡಿ ಸೊ ದಟ್ಸ್ ಆಲ್ ದಟ್ ಇಸ್ ರಿಕ್ವೈರ್ಡ್ ಅದನ್ನ ಹೇಳಿ ತಮ್ಮ ಇಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇದ್ದಾರೆ ನ್ಯಾಯಮೂರ್ತಿಗಳು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ऐनू यार प्रकरण देशर्ट अब्दी ऑलरेडी बरती रिटर्न वन फ्रम धारवाड कलेक्टेट अंद्र बरत को दट इज दि बेस्ट वे दट यू कैन अरेस्ट दिस मेन आस्ट वो अरेस्ट दट मेन आस्टल थिंग्स विव मंडे हाक्ना मंडे